ನಮಸ್ತೆ ವೀಕ್ಷಕರೇ, ದೇವನಹಳ್ಳಿ ಸಮೀಪದಲ್ಲಿರುವ ಅನಂತ ವಿದ್ಯಾನಿಕೇತನ ಶಾಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿ, ಸಾರಿಗೆ ಇಲಾಖೆ ಹಾಗೂ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ದೇವನಹಳ್ಳಿ ಇವರ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮ ನಡೆಯಿತು. ನ್ಯಾಯಾಧೀಶ ಶ್ರೀಶೈಲ ಭೀಮ ಸೇನ್ ಬಾಗಾಡಿ ಮಾತನಾಡಿ, ಅಪಘಾತವಾದ ವ್ಯಕ್ತಿಯನ್ನು ಸಾರ್ವಜನಿಕರು ಮೊದಲು ಆಸ್ಪತ್ರೆಗೆ ಸೇರಿಸಿ, ಪ್ರತಿಯೊಬ್ಬರೂ ರಸ್ತೆ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ದ್ವಿಚಕ್ರ ವಾಹನ ಸವಾರರು ಐಎಸ್ಐ ಇರುವ ಹೆಲ್ಮೆಟ್ಗಳನ್ನೇ ಬಳಸಿ, ಇದರಿಂದ ನಿಮ್ಮ ಪ್ರಾಣ ರಕ್ಷಣೆ ಆಗಲಿದೆ. ರಸ್ತೆ ನಿಯಮ ಪಾಲನೆ ಮಾಡದೆ ಅದೆಷ್ಟೋ ಕುಟುಂಬಗಳು ಬೀದಿಗೆ ಬಂದಿರುವುದನ್ನು ನಾವು ಕಾಣುತ್ತೇವೆ ಎಂದು ತಿಳಿಸಿದರು. ದಕ್ಷಿಣ ಅಪರ ಸಾರಿಗೆ ಆಯುಕ್ತರಾದ ಲೋಕೇಶ್ವರಿ ಮಾತನಾಡಿ, ಅಪ್ರಾಪ್ತ ವಯಸ್ಸಿನ ಮಕ್ಕಳು ಅಪಘಾತ ಮಾಡಿದರೆ ಅವರ ತಂದೆ ತಾಯಿಗೆ ಶಿಕ್ಷೆ ವಿಧಿಸಲಾಗುವುದು ಎಂದರು. ಚಾಲನಾ ಪರವಾನಗಿ: ವಾಹನ ಚಾಲನೆ ಮಾಡುವಾಗ ಮಾನ್ಯವಾದ ಲೈಸೆನ್ಸ್ ಇರಲೇಬೇಕು, ಹೆಲ್ಮೆಟ್ ಕಡ್ಡಾಯ. ದ್ವಿಚಕ್ರ ವಾಹನ ಸವಾರರು ಮತ್ತು ಹಿಂಬದಿ ಸವಾರರು ಇಬ್ಬರೂ ಹೆಲ್ಮೆಟ್ ಧರಿಸುವುದು ಎಂದು ತಿಳಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾಧಿಕಾರಿ ಎಬಿ ಬಸವರಾಜು ಮಾತನಾಡಿ, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸಬೇಕಿದೆ. ಆದ್ದರಿಂದ ಶಾಲಾ ವಾಹನಗಳ ಚಾಲಕರು ಹಾಗೂ ಶಾಲಾ ಮಕ್ಕಳನ್ನು ಇಲ್ಲಿ ಸೇರಿಸಲಾಗಿದೆ. ಹೆಲ್ಮೆಟ್ ಧರಿಸುವುದು ಹೇಗೆ, ಯಾವ ರೀತಿಯ ಹೆಲ್ಮೆಟ್ ಧರಿಸಬೇಕು ಎಂಬುದನ್ನು ತಿಳಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಅನಂತ ವಿದ್ಯಾನಿಕೇತನದ ಸಂಸ್ಥಾಪಕರಾದ ಎವಿ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಕೆಂಪೇಗೌಡ, ವಕೀಲರ ಸಂಘದ ಅಧ್ಯಕ್ಷ ಮುನಿರಾಜು, ದೇವನಹಳ್ಳಿ ಸಾರಿಗೆ ಇಲಾಖೆಯ ಇನ್ಸ್ಪೆಕ್ಟರ್ಗಳಾದ ನರಸಿಂಹಮೂರ್ತಿ, ಅರುಣಾ, ಶ್ವೇತಾ, ಸಿಂಧು ಇನ್ನು ಇತರರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.
ಎಲ್ಲ ಕಡೆ ಅಳವಡಿಸಿರ್ತಾರೆ. ಅದಕ್ಕೆ ಕಾರಣ ಏನಂತಂದರೆ, ವಾಹನ ದಟ್ಟಣೆಯನ್ನು ಕಡಿಮೆ ಮಾಡಬೇಕು, ಎಲ್ಲರೂ ಸುರಕ್ಷಿತವಾಗಿ ತಮ್ಮ ಮನೆಗೆ ಹೋಗಬೇಕಂತ ಹೇಳಿ ಈ ಟ್ರಾಫಿಕ್ ಲೈಟ್ಸನ್ನು ಹಾಕಿರ್ತಾರೆ. ಆದರೂ ಸಹಿತ ವಿಶೇಷವಾಗಿ ಈ ಬೈಕ್ ಸವಾರರು ಇರ್ತಾರಲ್ಲ, ಫುಡ್ ಡೆಲಿವರಿ ಮಾಡೋರು ಬೈಕ್ ಸವಾರರು, ಅವ್ರು ಯಾವಾಗಲೂ ಸಹಿತ ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡೋದಿಲ್ಲ. ಎಲ್ಲಿ ನಿಂತಿರ್ತಾರಲ್ಲ, ಅಲ್ಲೇ ಟರ್ನ್ ಮಾಡಿ ನಿಲ್ಲಿಸ್ಬಿಡ್ತಾರೆ ಬೈಕ್. ಯಾವ ಕಡೆ ಸಿಗ್ನಲ್ ಇರುತ್ತಲ್ಲ, ಆ ಕಡೆ ಸಿಗ್ನಲ್ ನಿಲ್ಲಿಸ್ಬಿಡ್ತಾರೆ. ಅಂತಹ ಒಂದು ಭರಾಟೆಯಲ್ಲಿ ಇಮಿಡಿಯೇಟ್ ಸಿಗ್ನಲ್ ಗ್ರೀನ್ ಬಂತಂದರೆ, ಹೋಗುವ ಭರಾಟೆಯಲ್ಲಿ ಯಾವಾದರೂ ವೆಹಿಕಲ್ ಡಿಕ್ಕಿ ಹೊಡಿತಂತಂದರೆ, ಅದನ್ನು ವಿಶೇಷವಾಗಿ ದೊಡ್ಡ ವೆಹಿಕಲ್ ಮೇಲೆ ಕೇಸ್ ಹಾಕ್ತಾರೆ. ಅವರು ರಸ್ತೆ ನಿಯಮಗಳನ್ನು ಪಾಲನೆ ಮಾಡಿ ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡಿ ನಿಂತಿರ್ತಾರೆ. ಬಟ್ ಈ ಬೈಕ್ ಇರ್ತಾರಲ್ಲ, ಅವರು ಯಾವುದು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಲ್ಲ. ಆಮೇಲೆ ಕಡ್ಡಾಯವಾಗಿ ಐಎಸ್ಐ ಗುರುತಿರುವ ಹೆಲ್ಮೆಟನ್ನು ಹಾಕಿಕೊಳ್ಳಿ ಅಂತ ಹೇಳಿ ಪತ್ರಿಕೆಯಲ್ಲಿ ಹೇಳ್ತಾರೆ, ನ್ಯೂಸ್ ಪೇಪರ್ ಹೇಳ್ತಾರೆ, ದಂಡನ ಹಾಕ್ತಾರೆ. ಆದರೂ ಸಹಿತ ಸ್ಟೈಲಿಶ್ ಆಗಿರ್ಬೇಕಂತ ಹೇಳಿ ಕಡಿಮೆ ರೇಟಿನ ಹೆಲ್ಮೆಟನ್ನು ಹಾಕುತ್ತಾರೆ. ಸತ್ತೋದ್ರೆ ಆ ಮನೆಯ ದೀಪ ಆರಿ ಹೋಗುತ್ತೆ, ಪ್ರಾಣ ಹೋಗುತ್ತೆ. ಅದೇ
ತುಂಬ ಇಂಪಾರ್ಟೆಂಟ್ ಆಗಿದೆ ಇವತ್ತಿನ ದಿನದಲ್ಲಿ. ಅದಕ್ಕೆ ಅದನ್ನು ಮನಗಂಡು ನಮ್ಮ ಕೇಂದ್ರ ಸರ್ಕಾರ ಏನು ಮಾಡಿದೆ, ಪ್ರತಿ ವರ್ಷ ಜನವರಿಯಲ್ಲಿ.
ನಾವು ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ಹೇಳಿ ಮುಂಚೆ ಮಾಡ್ತಾ ಇದ್ವಿ. ಎವ್ರಿ ಇಯರ್ ಜಾನ್ವರಿಯಲ್ಲಿ ಒಂದು ವಾರ ಮಾಡ್ತಾ ಇದ್ವಿ, ರೋಡ್ ಸೇಫ್ಟಿ ವೀಕ್ ಅಂತ ಹೇಳಿ. ಇತ್ತೀಚೆಗೆ ಒಂದು 5, 6, 7, 8 ವರ್ಷದಿಂದ ಏನು ಮಾಡಿದ್ದಾರೆ, ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂತ ಹೇಳಿ ಎಂಟೈರ್ ಮಂತ್ ನಾವು ಜಾಗೃತಿಯನ್ನ ಮೂಡಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಇದಕ್ಕೆ ಸ್ಟೇಕ್ ಹೋಲ್ಡರ್ ಡಿಪಾರ್ಟ್ಮೆಂಟ್ಸ್ ಅಂತ ಹೇಳಿದ್ರೆ RTO ಅವರಷ್ಟೇ ಅಲ್ಲ, ಟ್ರಾನ್ಸ್ಪೋರ್ಟ್ ಇಲಾಖೆಯವರು, ಪೊಲೀಸ್ ಇಲಾಖೆಯವರು, ಜಿಲ್ಲಾಡಳಿತ, ಲೋಕಲ್ ಅಥಾರಿಟೀಸು, ಅಡ್ಮಿನಿಸ್ಟ್ರೇಟಿವ್ ಅಥಾರಿಟೀಸು, ಹೆಲ್ತು ಮತ್ತು ಎಜುಕೇಷನ್ನು, ಇವುಗಳೆಲ್ಲವೂ ಇದರಲ್ಲಿ ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾಗ್ತದೆ.
ನಮ್ಮ RV ಕಾಲೇಜಿನಲ್ಲಿ ಓದ್ತಾ ಇರ್ತಾರೆ, ಬೆಂಗಳೂರಿನಲ್ಲಿ ಓದ್ತಾ ಇರ್ತಾರೆ. ತಂಗಿ ನೋಡೋದಕ್ಕೆ ಅಣ್ಣ ತುಂಬಾ ಪ್ರೀತಿಯಿಂದ ಬಂದಿರ್ತಾರೆ ಸರ್. ಇಲ್ಲಿಗೆ ಮಗು ನೋಡ್ಬೇಕು, ತನ್ನ ತಂಗಿ ನೋಡ್ಬೇಕು ಅಂತ ಹೇಳ್ಬಿಟ್ಟು. ನಮಗೆ ರೇಸ್ ಕೋರ್ಸ್ ರೋಡ್ ತಾವು ನೋಡಿರ್ಬೋದು, ಅಲ್ಲಿ ರುಚಿಸ್ ಫ್ರೆಂಡ್ಸ್ ಅಂತ ಯಾವುದೋ ರುಚಿಸ್ ಹೋಟೆಲ್ ಅಂತ ಇದೆ. ಅದ್ರ ಎದುರುಗಡೆ ನಮ್ಮ BBMPಯ ವಾಹನ ಈ ಕಡೆ ನಮ್ಮದು ಇಲ್ಲೇ ದೊಡ್ಡಬಳ್ಳಾಪುರಕ್ಕೆ ಕಸವನ್ನು ಸಾಗಿಸ್ಕೊಂಡು ಬರ್ತಾ ಇರ್ತದೆ. ಆ ಸಂದರ್ಭದಲ್ಲಿ ಅಡಚಣೆ ಏನಿಲ್ಲ, ತೊಂದರೆ ಇಲ್ಲ. ರೋಡು ಕೂಡ ರೋಡ್ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ರೇಸ್ ಕೋರ್ಸ್ ನೋಡಿರ್ತಾರೆ ಎಲ್ಲರೂ ಕೂಡ ಅಂತ ಅನ್ಕೊಂಡಿದ್ದೀವಿ. ಆ ವೆಹಿಕಲ್ ಈ ಕಡೆ ನಮ್ಮದು ಕಾವೇರಿ ಎಷ್ಟು ಆ ಕಡೆ ಬರಬೇಕಾಗುತ್ತೆ, ಹೀಗೆ ರೈಟ್ ಸೈಡಿಂದ ಹೋಗ್ತಾ ಇರ್ತಾರೆ, ಕರೆಕ್ಟಾಗಿ ಹೋಗ್ತಾ ಇರ್ತಾರೆ. ಜಸ್ಟ್ ಒಂದು ನಮ್ಮದು ರೇಸ್ ರೋಡ್ ಏನಿದೆ, ಸ್ವಲ್ಪ ಒಂದೇ ಒಂದು 6ರಿಂದ 7 ಇಂಚ್ ಹೈಟ್ ಇದೆ, ಸ್ವಲ್ಪ ಡೌನ್ ಇದೆ. ಜಸ್ಟ್ ಸ್ಕಿಡ್ ಆಗಿ ವೆಹಿಕಲ್ ಆಕೆ ಅಲ್ಲೇ ಸ್ಪಾಟಲ್ಲೇ ಪ್ರಾಣ ಇರ್ತಾರೆ. ಪಾಪ ಏರ್ಪೋರ್ಟಿಂದ ಅಣ್ಣ ಬಂದಿರ್ತಾರೆ, ಇನ್ನೂ ಕೂಡ ಮಾತು ಕೂಡ ಆಡಿರುವುದಿಲ್ಲ. ಅಷ್ಟೊತ್ತಿಗೆ ತಂಗಿ ಪ್ರಾಣ ಹೋಗುತ್ತೆ. ಇಂಥ ಒಂದು ದೃಶ್ಯಗಳನ್ನು ನೋಡಿದಾಗ ನಾವು ಎಷ್ಟು ಎಂಜಿನಿಯರ್ಗಳು ನಾವು ಹೇಳ್ತೀವಷ್ಟೇ, ಇದೆಲ್ಲವೂ ಕೂಡ ಬೇರೆ ನಮ್ಮ ಅಧಿಕಾರಿಗಳು ಮಿತ್ರಗಳಿದ್ದಾರೆ ಅಥವಾ ಜನಪ್ರತಿನಿಧಿಗಳು, ಜನ ಸಾಮಾನ್ಯರು.
ಆವರಣದಲ್ಲಿ ಆ ಶಾಲಾ ಮಕ್ಕಳಿಗೆ ಒಂದು ಚಿತ್ರಕಲಾ ಸ್ಪರ್ಧೆ ಮತ್ತು ಒಂದು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಿದಾಗ ಆ ಮೂರು ಮಕ್ಕಳು ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನ ಪಡೆದಿದ್ದಾರೆ. ಮತ್ತು ಪ್ರಬಂಧ ಸ್ಪರ್ಧೆಯಲ್ಲೂ ಸಹ ಮೂರು ಜನ ಮಕ್ಕಳು ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನ ಪಡೆದಿದ್ದಾರೆ. ಅವರು ಬಿಡಿಸಿದಂಥ ಚಿತ್ರಗಳು ನಮ್ಮ ವೇದಿಕೆಯ ಎಡಭಾಗದಲ್ಲಿ ಈಗ ಆಲ್ರೆಡಿ ಡಿಸ್ಪ್ಲೇ ಮಾಡಿದ್ದೇವೆ. ಅವರು ಪಡೆದಂಥ ಬಹುಮಾನದ ವಿವರಣೆಯನ್ನು ನಮ್ಮ ನರಸಿಂಹಮೂರ್ತಿ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕರು ಅವ್ರು ಹೇಳ್ತಾರೆ. ದಯವಿಟ್ಟು ಆ ಮಕ್ಕಳು ಹಾಜರಿದ್ದು ಅವರ ಬಹುಮಾನ ಪಡಿಬೇಕಂತೇಳಿ ಕೋರ್ಕೊತಿದ್ದೀನಿ.